ಕೊಲೆ ಮಾಡ್ತಾ ಇದ್ದೀರಿ ಅದನ್ನ ಆನೆಗಳನ್ನು? ರೈತರಿಗೆ ಅವಕಾಶ ಮಾಡಿಕೊಡಿ, ನಾವು ಗು- ಗುಂಡಿಟ್ಟು ಸಾಯಿಸ್ತೇವೆ ಅದನ್ನು. ಆ ಪರಿಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ನೀವು ಹೇಳಿದ್ದ ಹೇಳಿದ ಪ- ಕಾರಣಕ್ಕೋಸ್ಕರ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ನಮ್ಮ ಬ- ಪಶ್ಚಿಮ ಘಟ್ಟದ ಬದಿಯಲ್ಲಿರ್ತಕ್ಕಂಥ ಬ- ಜನ ಇವತ್ತು ತತ್ತರಿಸಿ ಹೋಗಿದ್ದಾರೆ.
ಅಲ್ಲ ಹರೀಶ್ ಹರೀಶ್ ಅವರೇ, ಹರೀಶ್ ಪೂಂಜಾ ಅವರೇ, ಉತ್ತರ ಮಂತ್ರಿಗಳೇ ಉತ್ತರ ಕೊಡಿ.
ರಾತ್ರಿ ಮಲಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದ ಜನ ಇಲ್ಲ. ದಯವಿಟ್ಟು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕೆನ್ನುವಂಥದ್ದನ್ನು ನಾನು ಅರಣ್ಯ ಸಚಿವರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ
ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದು ವನ್ಯಜೀವಿಗಳಿಗೆ ಕೊಲ್ಲಿಕ್ಕೆ ಅವಕಾಶ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತೀರಿ. ಅತ್ಯಂತ ಆ, ಇದು ದುರದೃಷ್ಟಕರವಾದಂತ ಅತ್ಯಂತ ಇಲ್ಲ ದುರದೃಷ್ಟಕರವಾದಂತ ಒಂದು ಸಂಗತಿ.
ಮನುಷ್ಯರಿಗೆ ಬದುಕಲಿಕ್ಕೆ ಹಕ್ಕಿದೆಯಾ? ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ.
ಸರ್, ಇವತ್ತು ಇವತ್ತು ಅಲ್ಲ ಸರ್, ನಾನು ಒಂದ್ ನಿಮಿಷ, ನಾನು ಹೇಳಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಜನರ ಭಾವನೆ ಹೇಳಿರ್ತಕ್ಕಂಥದ್ದು,
ಕೇಳಿ ಪೂರ್ತಿ, ನೀವು ಹೇಳಿದ್ದೆಲ್ಲ ಕೇಳಿದ್ದೀನಿ, ನಾನು ಹೇಳಿದ್ ಕೇಳಿ ಕೂಡಿ ಕೂಡಿ ನಾನು ಹೇಳ್ತೀನಿ ಆಮೇಲೆ ಮತ್ತೆ.
ಹೌದಪ್ಪ.
ಜನರ ಭಾವನೆ ಹೇಳ್ತಿರ್ತಕ್ಕಂಥದ್ದು ಭಾವನೆ ಇವತ್ತು ಇವತ್ತು ಇಲ್ಲಿರ್ತಕ್ಕಂಥ ಬಂಧುಗಳು ಕೇಳಿರ್ತಕ್ಕಂಥದ್ದು, ನಾವು ಮಾತಾಡ್ತಕ್ಕಂಥ ನಮ್ದಲ್ಲ, ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಟುಕೊಂಡು ಮಾತಾಡಿದ್
ಭಾವನೆಗಳು ಕಾಲ ಕಾಲಕ್ಕೆ ಬದಲಾವಣೆ ಆಗ್ ನೀವು ಜನಪ್ರತಿನಿಧಿ ಇದ್ದೀರಿ, ನೀವೊಬ್ಬ ಜನಪ್ರತಿನಿಧಿಯಾಗಿ ಜನರ ಭಾವನೆಗಳಿದ್ದಂತಹ
ಹರೀಶ್ ಅವರೇ,
ನಾವು.
ಸಂದರ್ಭದಲ್ಲಿ ಅವರಿಗೆ ಮನದಟ್ಟು ಮಾಡಿಕೊಳ್ಳುವಂತ ಕೆಲಸ ನೀವು ಮಾಡ್ಬೇಕಾಗತ್ತೆ.
ಇವತ್ತು ಜನ ಗ್ರಾಮೀಣ ಪ್ರದೇಶದ ಜನರ ಭಾವನೆ ಬಗ್ಗೆ ಹೇಳಿದ್ದೀನಿ.
ಆಯ್ತು, ನೀವು ಪ್ರಶ್ನೆ ಚರ್ಚೆ ಯಾಕೆ ಮಾಡ್ತೀವಿ?
ಇಲ್ಲಿ ಕೂತು ಕಾಯ್ದೆ ಕಾನೂನುಗಳು
ಪ್ರಶ್ನೆ ಅಲ್ಲಿ
ಆ ಭಾವನೆ ಹೇಳ್ತಕ್ಕಂಥದ್ದು
ಮಾಡಿ ನಾವು
ಭಾವನೆ ಆಯ್ತು, ಭಾವನೆ
ಸೊಲ್ಯೂಷನ್
ಕಾಯ್ದೆ ಉಲ್ಲಂಘನೆ
ಹೇಳಿ.
ಹೇಳಿ.
ನೀವು ಇಮೋಷನಲ್ ಆಗಿ ಏನಾದ್ರು ಮಾತಾಡ ಅರ್ಥ ಆಗ್ತದ?
ಮಾಡ್ತೀವಿ, ಕಾನೂನು ಉಲ್ಲಂಘನೆ ಮಾಡ್ತೀವಿ, ಅದೆಲ್ಲ ಆಗೋದಿಲ್ಲ.
ಇದರ.
ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ವಿಧಾನಸಭೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಆನೆಯನ್ನ ಕೊಲ್ಲೋದಕ್ಕೆ ಅವನ್ ಅನುಮತಿ ಕೊಡ್ಬೇಕಂತೆ. ಇವರು ಮನುಷ್ಯರ ಏನಿವರು? ತನ್ನ ಕ್ಷೇತ್ರದಲ್ಲಿ ಆ ಸೌಜನ್ಯ ಎಂಬ ಹೆಣ್ಣು ಮಗಳ ಮೇಲೆ ಭೀಕರವಾಗಿ ಅತ್ಯಾಚಾರ ಮಾಡಿ ಸಾಯ್ಸಾಕಿದ್ರಲ್ಲ, ಆನೆ ಮಾಹೂತನ ತಂಗಿ ಆನೆ ಮಾಹೂತನನ್ನ ಕಲ್ಲಿನಿಂದ ಜಜ್ಜಿ ಕೊಂದ್ರಲ್ಲ, ಬಾಯೇ ತೆರಳಿದ್ದಂತಹ ಹರೀಶ್ ಪೂಂಜಾ ವಿಧಾನಸಭೆಯಲ್ಲಿ ನಿಂತ್ಕೊಂಡು ಅಧಿಕೃತವಾಗಿ ಆನೆಗಳನ್ನ ಸಾಯಿಸೋದಕ್ಕೆ ಅನುಮತಿ ಕೇಳ್ತಾನೆ ಅಂತಂದ್ರೆ ನಾವು ಯಾವ ಸ್ಥಾನದಲ್ಲಿದ್ದೀವಿ, ನಾವು ಯಾವ ಕಾಲದಲ್ಲಿದ್ದೀವಿ? ಸ್ಪೀಕರ್ ಅವರು ಆನೆಗಳು ವನ್ಯಜೀವಿಗಳು ಜೀವನ ಮಾಡೋದಕ್ಕೆ ಹಕ್ಕಿದೆ ಅಂತ ಹೇಳುತ್ತಂತವ್ರು ಅವರ ಮೇಲೆ ದೂರನ್ನ ದಾಖಲು ಮಾಡಿ ಅವರಿಗೆ ಜೈಲ್ಗೆ ಕಟ್ಟಬೇಕಾಗಿತ್ತಲ್ವಾ? ಇವರು ಹಿಂದೂವಾದಿಗಳು ಕೇಸರಿ ಶಾಲು ಹಾಕೊಂಡು ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಮಾತನಾಡ್ತಾರೆ, ಇನ್ನೊಂದರ ಬಗ್ಗೆ ಮಾತನಾಡ್ತಾರೆ. ಆನೆ ಗಜಲಕ್ಷ್ಮಿ ಅಂತಾರೆ, ಗಜಲಕ್ಷ್ಮಿಯ ವಾಹನ ಅಂತಾರೆ, ಆನೆಯನ್ನ ವಿನಾಯಕನ ಪ್ರತಿರೂಪ ಅಂತಾರೆ, ಆನೆಯನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಅಂತಹ ಆನೆಯನ್ನ ಕೊಲ್ತೇವೆ, ನಮ್ಗೆ ಅನುಮತಿ ಕೊಡಿ ಅಂತಾನೆ ಅಂತಂದ್ರೆ ಇವರೆಂತಹ ಹಿಂದೂ ರೀ, ಇವರೆಂತಹ ಹಿಂದೂ? ಆನೆಗಳು ದಾಳಿ ಮಾಡ್ತಾ ಇದ್ದಾವೆ. ಯಾತಕ್ಕೆ ದಾಳಿ ಮಾಡ್ತಾ ಇದ್ದಾವೆ? ಯಾತಕ್ಕೆ ಕಾಡಿನಿಂದ ನಾಡಿಗೆ ಬರ್ತಾ ಇದ್ದಾವೆ? ಕಾಡನ್ನ ನಾಶ ಮಾಡ್ತಾ ಇದ್ದೀರಿ ನೀವು, ನಿಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಅರಣ್ಯವನ್ನ ನಾಶ ಮಾಡ್ತಾ ಇದ್ದೀರಿ. ಅಲ್ಲಿ ಜ ವನ್ಯಜೀವಿಗಳು ಜೀವಿಸುವಂತಹ ಅವರ ಸ್ಥಳಕ್ಕೆ ಹೋಗಿ ಅವರ ಹಕ್ಕುಗಳನ್ನ ಕಸ್ಕೊಳ್ಳೋದಕ್ಕೆ ಅವರು ಆ ಅವರ ಜೀವನ ಹೋಗಿ ಅಲ್ಲಿ ಮರಗಳನ್ನ ಕಡಿಯೋದು, ಅಲ್ಲಿ ಅರಣ್ಯ ಉತ್ಪನ್ನ ಉತ್ಪನ್ನಗಳನ್ನ ಕ ಕಳ್ತನ ಮಾಡ್ಕೊಂಡು ಬರೋದು, ಇವೆಲ್ಲ ಮಾಡ್ತಾ ಇರೋದ್ರಿಂದ ಅಲ್ಲಿ ಅವರಿಗೆ ಊಟದ ಸಮಸ್ಯೆ ಆಗಿ ಅವರು ನಾಡಿಗೆ ಬರ್ತಾ ಇದ್ದಾವೆ. ಯಾರ್ರೀ ಸ್ವಾರ್ಥಿಗಳು? ನೀವು ಸ್ವಾರ್ಥಿಗಳು. ನಿಮ್ಮಂತಹ ರಾಜಕಾರಣಿಗಳು, ನಿಮ್ಮಂತಹ ಜನಪ್ರತಿನಿಧಿಗಳು ಅನಿಸ್ಕೊಂಡಿರೋರು ಯಾವ ಮಾತನ್ನ ಹೇಳ್ಬೇಕು, ಯಾವ ಮಾತನ್ನ ಹೇಳ್ಬಾರ್ದು ಅಂತ ಪರಿಜ್ಞಾನ ಬೇಡವಾ ನಿಮಗೆ? ನಿಮ್ಮದೇ ಕ್ಷೇತ್ರದ, ನಿಮ್ಮದೇ ಬೆಳ್ತಂಗಡಿಯ ಕ್ಷೇತ್ರದ ಸೌಜನ್ಯ ಎಂಬ ಹೆಣ್ಣು ಮಗಳ ಮೇಲೆ ಭೀಕರವಾಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತಿಲ್ಲ, ಯಾರನ್ನೋ ಕಾಪಾಡೋದಕ್ಕೋಸ್ಕರವಾಗಿ, ಯಾರಿಗೋ ಜೀವುಜುರು ಅನ್ನೋದಕ್ಕೋಸ್ಕರವಾಗಿ ಕೇಸರಿ ಶಾಲನ್ನು ಹಾಕೊಂಡು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತೀರಲ್ಲ ನೀವು. ಇದೇ ಆನೆ ಮಾಹುತ ನಾರಾಯಣ ಮತ್ತು ಅವರ ತಂಗಿ ಯಮುನಾ ಅವರ ಮೇಲೆ ಅತ್ಯಾಚಾರ ಆಗಿ ಕಲ್ಲಿನಿಂದ ಜಜ್ಜಿ ಕೊಂದ್ರಲ್ಲ, ನಿಮ್ಮದೇ ಕ್ಷೇತ್ರದ ಮತದಾರರಾಗಿದ್ರಲ್ಲ ಅವರು, ಯಾವತ್ತಾದ್ರೂ ದನಿ ಎತ್ತಿದಿರೇನ್ರಿ? ಯಾವುದು ಗೊತ್ತಿಲ್ಲ ಇವರು. ನಿಜಕ್ಕೂ ಇವರ ಮಾತುಗಳನ್ನ ಕೇಳಿದಾಗ ಇವ್ ಸ್ಪೀಕರ್ ಅವರು ಏನು ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರು ಹೇಳಿದ್ರು, ಅವರೆಲ್ಲ ಒಂದೇ ಹೇಳಿದ್ರು. ಸ್ಪೀಕರ್ ಅವರಾದ್ರಾಗ್ಲಿ ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕಲ್ಲ, ಅವರನ್ನ ಸಸ್ಪೆಂಡ್ ಮಾಡ್ಬೇಕಾಗಿತ್ತಲ್ವಾ, ಅವರನ್ನ ವಜಾ ಮಾಡ್ಬೇಕಾಗಿತ್ತಲ್ಲ, ಯಾತಕ್ ಮಾಡ್ಲಿಲ್ಲ? ಇವರೆಲ್ಲ ಒಂದೇ. ಒಂದು ವಿಧಾನಸಭೆಯಲ್ಲಿ ಅಧಿಕೃತವಾಗಿ ನಿಂತ್ಕೊಂಡು ಹೇಳ್ತಾರೆ ಅಂತಂದಾಗ ಅದು ದಾಖಲೆಗೆ ಹೋಗುತ್ತೆ, ಕಡತಕ್ಕೆ ಹೋಗುತ್ತೆ. ಇವರು ಹಿಂದೂವಾದಿಗಳು, ಇವರು ಹಿಂದುತ್ವವನ್ನು ರಕ್ಷಣೆ ಮಾಡುವಂಥವ್ರು. ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳ ಬಗ್ಗೆ ಮಾತನಾಡ್ತಾರೆ. ಅವರ ಕ್ಷೇತ್ರದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರ, ಏನೋ ಹತ್ಯೆಗಳ ಬಗ್ಗೆ ಯಾವತ್ತೂ ಮಾತಾಡೋದಿಲ್ಲ, ಬಾಯೇ ತೆಗೆಯೋದಿಲ್ಲ ಇವರು. ಇವರೆಲ್ಲ ನಾಟಕ ಮಾಡಿಕೊಂಡು ಇವರೆಲ್ಲರೂ ದಿನಕ್ಕೊಂದು ಬಣ್ಣ ಹಾಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ ಇವರು. ಆನೆಗಳನ್ನ ಸಾಯಿಸ್ಬೇಕಂತೆ. ಎಲ್ಲೋದ್ರು ಹಿಂದೂವಾದಿಗಳು? ಯಾತಕ್ ಮಾತಾಡೋದಿಲ್ಲ, ಯಾತಕ್ ಪ್ರಶ್ನೆ ಮಾಡೋದಿಲ್ಲ? ಆ ವ್ಯಕ್ತಿಯ ಮೇಲೆ ಯಾಕೆ ದೂರು ದಾಖಲಿಸ್ಲಿಲ್ಲ? ಇದು ತಪ್ಪಲ್ವಾ? ಇದು ಇವರಿಗೆ ಜೀವನ ಮಾಡೋದಕ್ಕೆ ಹಕ್ಕಿದೆ, ಪ್ರಾಣಿಗಳಿಗಿಲ್ಲ ಹಕ್ಕು. ಅರಣ್ಯಕ್ಕೆ ಯಾಕೆ ಹೋಗ್ತೀರಿ ನೀವು? ಅರಣ್ಯ ಸಂಪತ್ತನ್ನು ಯಾಕೆ ಲೂಟಿ ಮಾಡ್ತಾ ಇದ್ದೀರಿ ನೀವು? ಜನಪ್ರತಿನಿಧಿಗಳು, ರಾಜಕಾರಣಿಗಳು, ನಿಮ್ಗೆ ಇಷ್ಟ ಬಂದ ಹಾಗೆ ಅರಣ್ಯ ಸಂಪತ್ತನ್ನ ನೀವು ಬಳಸ್ಕೊಳ್ಬೋದು, ಅವ ಅವರ ನಾಡಿಗೆ ನೀವು ಹೋಗ್ಬೋದು, ಅವರು ಆಹಾರ ಆರಿಸ್ಕೊಂಡು ನಾಡಿಗೆ ಬರಬಾರ್ದು. ಮಾಡಿ ಅಭಯಾರಣ್ಯಗಳನ್ನ ಮಾಡ್ತೀರಲ್ಲ, ಯಾತಕ್ ಮಾಡ್ತೀರಿ? ಅಲ್ಲಿ ಅಭಯ ಅಭಯಾರಣ್ಯ ಮಾಡಿಬಿಟ್ಟು ಅವಕ್ಕೆ ಬೇಕಾದಂತಹ ಏನು ಆಹಾರವನ್ನು ಪೂರೈಸಿ, ನೀರನ್ನು ಪೂರೈಸಿ, ಯಾತಕ್ರಿ ಕಾಡು ನಾಡಕ್ ಬರ್ತಾವ ಅವು? ಇಲ್ಲಿ ವಿಫಲರಾಗಿದ್ದೀರಿ ನೀವು. ಇಲ್ಲಿ ವಿಫಲರಾಗಿ ಇಲ್ಲಿ ಏನು ಮಾಡೋಕ್ಕಾಗದೆ ನೀವು ಇಲ್ಲಿ ಬಂದು ವಿಧಾನಸಭೆಯಲ್ಲಿ ಆನೆಗಳನ್ನ ಹತ್ಯೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತೀರಲ್ಲ.
ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲಾನು, ನಾಚಿಕೆ ಆಗ್ಬೇಕು. ಅದೇ ಆ ವಿನಾಯಕನನ್ನ ಕೂರಿಸಿ, ಆನೆ ಸೊಂಡಿಲು ಹೊತ್ತಂತಹ ವಿನಾಯಕನನ್ನ ಕೂರಿಸಿ ವಿಜೃಂಭಣೆ ಮಾಡಿ ಪೂಜೆ ಮಾಡ್ತಿರಲ್ಲ, ಅದೇ ಆನೆಯನ್ನ ಕೊಲ್ತೀವಿ ಅಂತ ಹೇಳ್ತಿರಲ್ಲ, ನಿಮಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದೇನ್ರಿ? ಮನುಷ್ಯತ್ವ ಅನ್ನೋದಿದೇನ್ರಿ ನಿಮ್ಗೆ? ನೀವೆಲ್ಲ ಹಿಂದೂವಾದಿಗಳು. ಏನು ಕೇಸರಿ ಹಾಕೊಂಡು ಮಾತಾಡಿದ್ದೇ ಮಾತಾಡಿದ್ದು ಮಾತಾಡಿದ್ದೇ ಮಾತಾಡಿದ್ದು, ಈ ರೀತಿಯಾದಂತಹ ಮಾತುಗಳಾಡಕ್ಕೆ ನಾಚಿಕೆ ಆಗ್ಬೇಕು ನಿಮ್ಗೆ. ನೀವು ನಿಜಕ್ಕೂ ಆ ಶಾಸಕ ಸ್ಥಾನದಲ್ಲಿದ್ದೀರಲ್ಲ, ನೀವು ನಾಲಾಯಕ್. ನೀವು ಇಡೀ ಪ್ರಕೃತಿಯನ್ನ ನಿಮ್ಮ ಸ್ವಂತಕ್ಕೆ ಬಳಸ್ಕೊಂಡು ಇವತ್ತು ಜನ ಹೇಳ್ತಾರ್ರಿ, ಜನ ಹೇಳ್ತಾರೆ, ಅವ್ರ ಅನಾನುಕೂಲಗಳ ಬಗ್ಗೆ ಹೇಳ್ತಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಸರ್ಕಾರದ ಒಬ್ಬ ಭಾಗವಾಗಿದ್ರಲ್ಲ ಹಿಂದೆ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತಲ್ಲ, ಅವತ್ತು ನಿಮ್ದೇ ಸರ್ಕಾರ ಇತ್ತಲ್ಲ, ದಿಢೀರಂತ ಇವತ್ತು ಆನೆಗಳು ಬಂದ್ಬಿಡ್ತಾ? ಅವತ್ತು ಆನೆಗಳು ಇರ್ಲಿಲ್ವಾ? ಅವತ್ತು ಆಡಳಿತ ಪಕ್ಷದ ಭಾಗವಾಗಿದ್ದಂಥವ್ರು ಏನ್ ಮಾಡಿದ್ರೆ ನೀವು? ವಿಧಾನಸಭೆಯಲ್ಲಿ ನಿಂತು ಮಾತನಾಡಬೇಕು, ಮಾತಾಡ್ತಾರೆ. ನಿಜಕ್ಕೂ ಈ ಮಾತನ್ನ ಕೇಳಿ ಪ್ರತಿಯೊಬ್ಬ ಹಿಂದೂ ಆಗಿರ್ಬೋದು, ಪ್ರತಿಯೊಬ್ಬ ಪ್ರಜೆ ಆಗಿರ್ಬೋದು, ಆ ವ್ಯಕ್ತಿಗೆ ಛೀಮಾರಿ ಹಾಕ್ಬೇಕ್ರಿ. ಲಕ್ಷಾಂತರ ಜೀವಿಗಳು ಈ ಭೂಮಿ ಮೇಲೆ ಹುಟ್ಟಿದವೆ, ಅವಕ್ಕೂ ಸಹ ಜೀವನ ಮಾಡೋದಕ್ಕೆ ಹಕ್ಕಿದೆ. ನಿಮಗೆ ಹೇಗೆ ಹಕ್ಕಿದೆ ಹಾಗೆ ನೀವು ಒಬ್ಬ ಒಂದು ಜೀವಿ ಮಾತ್ರ, ಅದು ಸ್ವಾರ್ಥ ಜೀವಿ, ಅದು ಕೆಟ್ಟದಾದಂತಹ ಮನಸ್ಸುಳ್ಳಂತಹ ಜೀವಿಗಳು ಮನುಷ್ಯರು. ಸ್ವಾರ್ಥಕ್ಕೋಸ್ಕರ, ಮೋಸಕ್ಕೋಸ್ಕರವಾಗಿ ಏನ್ ಬೇಕಾದ್ರೂ ಮಾಡುವಂತಹ ಇಂತಹ ಮನುಷ್ಯ ಜೀವಿಗಳು ಇವತ್ತು ಆ ಪ್ರಾಣಿಗಳನ್ನ, ಆ ಪ್ರಾಣಿಗಳಿಗೆ ಹೊಟ್ಟೆ ತುಂಬಿದ ಮೇಲೆ ಅವೇನಕ್ಕೂ ಕೈ ಹಾಕೋದಿಲ್ಲ, ಯಾವುದಕ್ಕೂ ಆಸೆ ಪಡೋದಿಲ್ಲ, ಆ ಯಾವುದೋ ಆಸ್ತಿ ಮಾಡಬೇಕು ಅಂತ ಹೋಗೋದಿಲ್ಲ. ಹೊಟ್ಟೆ ತುಂಬಿದ ಮೇಲೆ ಅದ್ರ ಪಾಡಿಗೆ ಅದಿರ್ತವೆ. ನೀವು ಮಾಡ್ತಾ ಇರೋದೇನು? ಅಂತ ಪ್ರಾಣಿಗಳನ್ನ ಕೊಲ್ಬೇಕಂತೆ. ಸ್ನೇಹಿತರೆ, ಪ್ರತಿಯೊಬ್ಬ ಪ್ರಜೆಯ, ಪ್ರತಿಯೊಂದು ಮಾಧ್ಯಮಗಳ ಕರ್ತವ್ಯ ಇಂತಹ ವ್ಯಕ್ತಿಗಳು ಮಾತನಾಡಿರುವಂಥದ್ದನ್ನ ಖಂಡಿಸಬೇಕಾಗಿರುವಂಥದ್ದು. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.